ಮಾಧ್ಯಮದ ಮಿತ್ರರಿಗೆ, ಅಭಿಮಾನಿಗಳಿಗೆ, ನನ್ನ ವೈಯಕ್ತಿಕ ಕುಟುಂಬಕ್ಕೆ ಹಾಗೂ ಸಾಹಿತಿಗಳು ಬಂದಿದ್ದಾರೆ, ನೇಮಿಚಂದ್ರ ಅವರು ಬಂದಿದ್ದಾರೆ, ದತ್ತಾತ್ರೇಯ ಸರ್ ಅವರು ಬಂದಿದ್ದಾರೆ, ಜೋಗಿ ಸರ್, ಆಮೇಲೆ ಸಾವಣ್ಣ ಸರ್, ಎಲ್ರಿಗೂ ನಾನು ತುಂಬ ತುಂಬ ಧನ್ಯವಾದವನ್ನು ಹೇಳ್ತೀನಿ. ಸಾಲುಗಳ ನಡುವೆ ಈ ಒಂದು ಪುಸ್ತಕ ಅಪ್ಪ ಅವ್ರಿಗೆ, ಕರ್ನಾಟಕ ರತ್ನ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ನಾನು ಅರ್ಪಣೆ ಮಾಡಿದ್ದೇನೆ. ನನ್ನ ಬರವಣಿಗೆ ಪ್ರಾರಂಭ ಆಗಿದ್ದು ಬಹುಶಃ ಎರಡು ಸಾವಿರದ ಎಂಟರಲ್ಲಿ. ಎಂ ಎಸ್ ಸತ್ಯು ಸರ್ ಅವರ ಚಿತ್ರ ಇಜ್ಜೋಡು ಸಿನಿಮಾದಲ್ಲಿ ಒಂದು ಸನ್ನಿವೇಶ ಇತ್ತು, ಒಂದು ಸಂಭಾಷಣೆ ಇತ್ತು, ನನ್ನ ಮಾತುಗಳಿತ್ತು. ನನಗೆ ಅನ್ನಿಸ್ತು ಅದನ್ನು ಅದರಲ್ಲಿ.
ನಮಸ್ಕಾರ. ಆ, ನನಗೆ ಭಾಳ ಆಶ್ಚರ್ಯ ಅಂದರೆ ಒಂದು ಸೈಕಲ್ ಅಂದರೆ ಸಾವಣ್ಣ ಹಾರ್ಡ್ವೇರ್ ಅಂತ ಒಂದು ನೈನ್ ಬ್ಲಾಕಲ್ಲಿ ಒಂದು ಅಂಗಡಿ ಇತ್ತು ನಮ್ಮ ತಂದೆ. ನೈನ್ಟೀನ್ ಸೆವೆಂಟಿ ಟೂ ಶುರು ಮಾಡಿದ್ರು. ನಮಗೆ ಅಲ್ಲಿ ಮಾವ ನೋಡ್ಕೊತಾ ಇದ್ರು. ಆವಾಗ ಅವರು ವಿಷ್ಣು ಸರ್ ಬಂದಿದ್ರು ಅಂತ ಪೇಂಟ್ ಅಂದರೆ ಪೇಂಟ್ ಆ್ಯಂಡ್ ಹಾರ್ಡ್ವೇರ್ ಮಾಡೋಕ್ಕೆ ಅವರು ವಿಷ್ಣು ಸರ್ ಬಂದಿದ್ರು ಅಂತ ನನಗೆ ಬಂದು ಹೇಳ್ತಾ ಇದ್ರು. ಇವತ್ತು ಆ ಮೂವತ್ತು ಮೂವತ್ತೈದು ವರ್ಷ ಆದಮೇಲೆ ಈ ಮನೆಗೆ ಸಾವಣ್ಣ ಪ್ರಕಾಶನ ಮೂಲಕ ಈ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಇದು ಒಂದು
ಒಂದು ನಿಮಿಷ, ಅವ್ರ ತಲೆನೇ ಫೋಕಸ್ ಮಾಡ್ತೀನಿ.
ಆ, ಒಂದು ಬಹಳ ಖುಷಿ ವಿಚಾರ. ಫ್ಯಾನ್ ಬಾಯ್ ಆಗಿದ್ದೆ ಆ, ವಿಷ್ಣು ಸರ್ಗೆ. ನಾನು ಎಲ್ಲ ಮೂವೀಸನ್ನು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದಿದ್ದು. ಇದೆಲ್ಲ ನೆನ್ಸ್ಕೊಂತಿದ್ದಾಗ ನನಗೆ ಇವತ್ತು ನನಗೆ ಅರ್ಥ ಆಗ್ತಿಲ್ಲ. ಅಂದರೆ ನಮ್ಮ ನಮ್ಮ ಲೈಫಲ್ಲಿ ಏನಿರುತ್ತೆ ನಮ್ಮ ಮುಂದೆ ಏನು ಗೊತ್ತಿರಲ್ಲ. ಇವತ್ತು ಅದೇ ಮನೆಗೆ ನಾನು ಬಂದಿದ್ದೀನಿ. ಆ, ಎಲ್ಲರ ಆಶೀರ್ವಾದ ಇರಲಿ. ನನ್ನ ಜೋಗಿ ಸರ್ ನನಗೆ ಫೋನ್ ಮಾಡಿಬಿಟ್ಟು.
ಎಲ್ರಿಗೂ ನಮಸ್ಕಾರ. ಬಹಳ ವರ್ಷಗಳಾದ ಮೇಲೆ ನಿಮ್ಮನ್ನೆಲ್ಲ ಈ ರೀತಿ ನೋಡೋದು ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದರೆ ನಮ್ಮ ಯಜಮಾನರಿಗೆ ಮಾಧ್ಯಮದವರು, ಬರಹಗಾರರು ಅಂದರೆ ಬಹಳ ಗೌರವ, ಪ್ರೀತಿ. ಒಂದ್ಸಲ ಮನೆಗೆ ಮಾಧ್ಯಮದಲ್ಲರೂ ಕರೆದಿತ್ತು. ಕರೆದು ಊಟ ಹಾಕಿ ಅವ್ರ ಹತ್ರ ಮಾತಾಡಿ ಅವಾಗ ಕೇಳಿದರು, ಏನು ಸರ್ ವಿಶೇಷ? ಏನೂ ಇಲ್ಲ, ನಿಮ್ಮನ್ನೆಲ್ಲ ಕರೆದು ಊಟ ಹಾಕಬೇಕು ಅಂತ ನನಗೆ ಅನ್ನಿಸ್ತು, ಅದಕ್ಕೋಸ್ಕರ ಕರೆದೆ ಅಂತ. ಸೊ ಅಷ್ಟು ಪ್ರೀತಿ ವಿಶ್ವಾಸ ಅವರಿಗೆ.
ಈಗ ಅನಿರುದ್ಧರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಅವ್ರ ವಂಶನೇ ಸರಸ್ವತಿ ಪ್ರೋಕ್ತರು ಅಂತ ಹೇಳ್ಬೋದು. ಯಾಕಂದರೆ ಅವ್ರ ತಾಯಿ ಬರಹಗಾರರು, ಅವರು ಚೆನ್ನಾಗಿ ಬರೀತಾರೆ, ಅವ್ರ ತಂದೆ ಚೆನ್ನಾಗಿ ಬರೀತಾರೆ. ಅದ್ರ ಜೊತೆನೆ ನಟನೆಯೂ ಗೊತ್ತಿರೋದು ಒಂದು ಕಲಾ ಒಂದು ವಂಶದಲ್ಲಿ ಹುಟ್ಟಿದ್ದಾರೆ ಅನ್ನೋದ್ರೆ ತಪ್ಪಾಗಲಾರ್ದು. ಆ್ಯಂಡ್ ಅಲ್ಲಿ ಏನೇ ಮಾಡಿದ್ರೂ ಶ್ರದ್ಧೆ, ಆ ನಿಷ್ಠೆ ಅದು ತುಂಬ ಜಾಸ್ತಿ. ಕೆಲವು ಸಲ ನಮ್ಮ ಯಜಮಾನ್ರು ಹೇಳೋರು, ಅನಿ ತುಂಬ ಪ್ರೀ ಇದನ್ನು ತೋರಿಸ್ಬೇಡಿ ನೀವು, ನಿಮ್ಮನ್ನ ಕೆಳಗಡೆ ತೋರಿಸ್ಬಿಡ್ತಾರೆ, ನಿಮ್ಮ ಪಾಡಿಗೆ ನೀವು ಇದ್ಬಿಡಿ ಅಂತ ಎಷ್ಟೋ ಹೇಳೋರು. ಆ್ಯಂಡ್ ಅವರು ಅವರಿದ್ದಾಗ ಏನಾದರೂ ಬರ ಇವರು ಬರೀತಾರೆ ಅಂತ ಹೇಳಿದರೆ ಎಷ್ಟು ಐಡಿಯಾಸ್ ಕೊಟ್ಟಿರೋರು, ಎಷ್ಟು ಸಂತೋಷ ಪಟ್ಟಿರೋರು. ಈಗಲೂ ಎಲ್ಲೋ ಇದ್ಬಿಟ್ಟು ಸಂತೋಷ ಪಡ್ತಿದ್ದಾರೆ ಅಂತ ನನಗನ್ಸುತ್ತೆ.
ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂಥ ಶ್ರೀ ಅನಿರುದ್ಧ ಅವರೇ ಹಾಗೂ ಅಳಿಯನ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ಬಂದಿರುವಂಥ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರೇ ಮತ್ತು ಇದನ್ನು ಬಹಳ ಸೊಗಸಾಗಿ ಮುದ್ರಿಸಿದಂಥ ಜಮೀಲ್ ಹಾಗೂ ನನ್ನ ಹಳೆಯ ಸಹೋದ್ಯೋಗಿಗಳು ಬಹಳ ಮಂದಿ ಇದ್ದಾರೆ ಇಲ್ಲಿ. ನಾವೆಲ್ಲ ಸಿನಿಮಾ ರಿಪೋರ್ಟರ್ ಆಗಿದ್ದಾಗ ಈ ಮನೆಗೆ ವರದಿ ಮಾಡಲಿಕ್ಕೆ ಬರ್ತಾ ಇದ್ವಿ. ಆಗ ಸ್ಟಾರ್ ಮತ್ತು ಪತ್ರಕರ್ತರ ನಡುವೆ ಇಷ್ಟು ಅಗಾಧವಾದ ಕಂದರ ಇರಲಿಲ್ಲ. ಯಾವಾಗ ಬೇಕಾದ್ರೂ ಬರ್ಬೋದಿತ್ತು. ಬಂದು ನಾಕ್ ಮಾಡಿದರೆ ವಿಷ್ಣುವರ್ಧನ್ ಅವರೇ ಬಂದು ಬಾಗಿಲು ತೆಗೆದು ಕೂತ್ಕೊಂಡು ದಿನಗಟ್ಟಲೆ ಕೂತಿದ್ದಾರೆ ಇಲ್ಲಿ. ಅಮ್ಮನ ಕೈಲಿ ಊಟ ಮಾಡಿದ್ರು. ಅವ್ರದ್ದೇ ಡೈನಿಂಗ್ ಟೇಬಲಲ್ಲಿ ಅವರೇ ಒಳ್ಳೆಯ ಅನ್ನ ರಸಂ ಮಾಡಿ ಬಡಿಸ್ತಾ ಇದ್ರು. ಸೊ ಅಂಥ ಒಂದು ಆ ಮನೆಗೆ ಇವತ್ತು ಮತ್ತೆ ಬಂದಿದ್ದೀನಿ. ನನ್ನ ಹಳೆಯ ಗೆಳೆಯ ಪತ್ರಕರ್ತರಿದ್ದಾರೆ, ನೇಮಿಚಂದ್ರ ಮೇಡಮ್ ಇದ್ದಾರೆ, ದತ್ತಾತ್ರೇಯ ಅಂತ ಲೇಖಕರಿದ್ದಾರೆ, ಎಲ್ ಟಿ ವಿ ಮೂರ್ತಿಯವರಿದ್ದಾರೆ. ಹೀಗೆ ಹಲವಾರು ಮಂದಿ ಈ ಮಧ್ಯೆ ನನಗೆ ಇವತ್ತು ಅನಿಸುತ್ತೇನೆಂದರೆ, ಅನಿರುದ್ಧ್ ಭಾಳ ಚೆನ್ನಾಗಿ ಮಾತಾಡಿದ್ರು. ಆ ಪುಸ್ತಕವನ್ನು ಯಾ- ಹೇಗೆ ಬರದೆ ಅಂತ ಒಬ್ಬ ಲೇಖಕನಾಗಿ ಒಂದು ಪುಸ್ತಕ ರೂಪುಗೊಂಡ ಬಗೆಯನ್ನು ಭಾಳ ಚೆನ್ನಾಗಿ ಹೇಳಿದರು. ನನಗೆ ಗೊತ್ತಿತ್ತು ಅನಿರುದ್ಧರಲ್ಲಿ ಈ ಥರ ಪ್ರತಿಭೆ ಇದೆ ಅಂತ. ಯಾಕಂದ್ರೆ ನಾನು ಇವರನ್ನು ನೋಡಿ ಸುಮಾರು ಮೂವತ್ತು ವರ್ಷ ಆಗಿರ್ಬೋದು ಅಥವಾ ಇಪ್ಪತ್ತೈದು ವರ್ಷ ಆಗಿರ್ಬೋದು. ಇವರು ಮತ್ತು ಇವರ ತಂಗಿ ಅರುಂಧತಿ ಜತ್ಕರ್ ಇಬ್ಬರು ಕೂಡ ಒಂದು ಯಂಗ್ ಪ್ರತಿಭೆಗಳಾಗಿ ಕನ್ನಡಕ್ಕೆ ಬಂದವರು. ಇವರು ನಾಟಕಗಳು ಮಾಡ್ತಾ ಇದ್ರು, ಅವರು ಸೀರಿಯಲ್ಗಳನ್ನ ಮಾಡ್ತಾ ಇದ್ರು.
ಬನ್ನಿ.